ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome Tulaja blog channel. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ನಾನು ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಬೆಳಿಗ್ಗೆ ಬ್ಲ್ಯಾಕ್ ಟೀನ ಮಾಡ್ಕೊಂಡಿದ್ದೆ ಕುಡಿಯೋಣ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಟೀ ಬೇಕೇ ಬೇಕು. ಟೀ ಕುಡ್ದಿಲ್ಲ ಅಂದರೆ ಬೆಳಗಿನ ಕೆಲಸ ಯಾವುದೂ ಆಗಲ್ಲ. ಹಾಗಾಗಿ ಟೀನ ನಾನು ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ಹಾಗೆ ಮತ್ತು ನನ್ನ ಧ್ವನಿ ಕೂಡ ನಿಮಗೆ ಚೇಂಜ್ ಆಗಿ ಕೇಳಿಸ್ತಾ ಇರ್ಬೋದು, ಯಾಕಂದರೆ ತುಂಬ ನೆಗಡಿಯಾಗಿ ಗಂಟ್ಲೆಲ್ಲ ಒಂಥರ ಆಗಿಬಿಟ್ಟಿದೆ ನನಗೆ, ಧ್ವನಿನೇ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಮತ್ತು ನನ್ನ ಸಿದ್ಧಾರ್ಥಿಗೆಲ್ಲ ಬುತ್ತಿ ಮಾಡಿ ಕಟ್ಟಬೇಕು, ಹಾಗಾಗಿ ಅದಕ್ಕೆ ನಾನು ಗಟ್ಟುಬೇಳೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಬೇಳೆನ ಹಾಕ್ತಾಯಿದ್ದೀನಿ. ಗಟ್ಬೇಳೆ ಏನಕ್ಕಂದರೆ ಯಾವಾಗಲೂ ನಾವು ಗಟ್ಬೇಳೆ ಮಾಡ್ತೀವಿ ಅಂತ ನೀವು ಅನ್ಕೋತಿರ್ಬೋದು, ಯಾಕಂದರೆ ಗಟ್ಬೇಳೆ ಅದು ಎರಡು ಮೂರು ದಿವಸ ಆದ್ರೂ ಹಾಳಾಗಲ್ಲ. ಬುತ್ತಿಗೆಲ್ಲ ಮಾಡಬೇಕಂದ್ರೆ ನಾವು ಅದನ್ನೇ ಮಾಡೋದು. ಅದಾದರೆ ಎರಡು ಮೂರು ದಿವಸ ಚ ತಿನ್ನೋಕ್ಕೇನೋ ಆಗುತ್ತೆ, ಚಪಾತಿ ಜೊತೆಗೆ ಏನೂ ಹಾಳಾಗಲ್ಲ ಅದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಗಟ್ಬೇಳೆನೇ ಮಾಡೋದು. ಸ್ವಲ್ಪ ಅರಿಶಿನ ಮತ್ತು ಎಣ್ಣೆನ ಹಾಕ್ಕೊಂಡು ನಾವು ಬೇಯಿಸ್ಕೊಂಬಿಟ್ರೆ ಬೇಳೆ ಚೆನ್ನಾಗಿ ಗಟ್ಬೇಳೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಹುಣಸೆಹಣ್ಣ ರಸನ ಹಿಂಡಿ ಹಾಕ್ಕೊಂಡ್ಬಿಡ್ಬೇಕು, ಗಟ್ಟಿಯಾಗಿ, ತೆಳುವಾಗಿ ಹಾಕೋಬಾರ್ದು. ಚೆನ್ನಾಗಿ ನಮಗೆ ಗಟ್ಟಿಬೇಳೆನ ರೆಡಿ ಆಗುತ್ತೆ. ಹಾಗೆ ಮತ್ತು ನಾನು ಇಲ್ಲಿ ಚಪಾತಿ ಮತ್ತು ಮಸಾಲೆ ಚಪಾತಿಯನ್ನು ಎರಡು ರೀತಿಯಿಂದ ಮಾಡ್ತಾಯಿದ್ದೀನಿ, ನಿಮಗೆ ನಾನು ತೋರಿಸ್ತೀನಿ. ಈ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕೋದು ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಕಮೆಂಟ್ ಮಾಡಿ ತಿಳಿಸಿ ನಮ್ಮ ವಿಡಿಯೋ ಅನಿಸಿಕೆನ, ಯಾವ ರೀತಿ ವಿಡಿಯೋ ಬರ್ತಾ ಇದೆ ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಎಲ್ಲ ಕೆಲಸನೂ ಇವಾಗ ಬೇಗ ಬೇಗ ಮಾಡ್ಕೋಬೇಕು, ಯಾಕಂದರೆ ಸಿದ್ಧಾರ್ಥಗೆ ಬುತ್ತಿ ಕಟ್ಟಬೇಕಲ್ವ. ಹಾಗೆ ಮತ್ತು ಟೈಮ್ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಟ್ರೈನ್ ಮಿಸ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಎದ್ದಿದ್ದು ನಾಲ್ಕು ಗಂಟೆಗೆ. ನಾನು ಪ್ರತಿ ಸತಿನೂ ನ ಎರಡು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆಲ್ಲ ಕ್ಲಿಯರ್ ಆಗ್ತಾಯಿತ್ತು ಅಡುಗೆ. ಇವತ್ತು ಸ್ವಲ್ಪ ಎಚ್ಚರ ಆಗಿಲ್ಲ ಅಂತ ನಾಲ್ಕು ಗಂಟೆಗೆ ಎಚ್ಚರ ಆಯಿತು. ಹಾಗೆ ಅವರು ಸ್ವಲ್ಪ ಒಂಬತ್ತು ಗಂಟೆ ಹತ್ತು ಗಂಟೆ ಟ್ರೈನಿಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ನಾಲ್ಕು ಗಂಟೆಗೆ ಎದ್ಕೊಂಡ್ಬಿಟ್ಟು ಕೆಲಸನ ಮಾಡ್ಕೋತಾ ಇದ್ದೀನಿ. ಮತ್ತು ಗೋಧಿ ಹಿಟ್ಟ ಕಲಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಚಪಾತಿ ಮಾಡೋಣ ಅಂತ. ಬುತ್ತಿಗಂದರೆ ಏನೆಲ್ಲ ಮಾಡಿ ಕಳಿಸ್ಬೇಕು, ಆದರೆ ಅವನಿಗೆ ತಿಂಡಿಗೆಲ್ಲ ನಾನು ಮಾಡಿದ್ದೀನಿ, ಏನೆಲ್ಲ ಮಾಡಿದ್ದೀನಿ ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಯಾರು ನೋಡಿಲ್ಲ ಅಂದರೆ ನೋಡಿ. ನಾನು ಕಾರ್ಚಿಕಾಯಿನ ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಮಾಡಿದ ರೀತಿಯಲ್ಲಿ ನೀವು ಮಾಡಬೇಕಂದ್ರೆ ನೋಡಿ, ಹಿಂದಿನ ವಿಡಿಯೋದಲ್ಲಿದೆ, ಚೆಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕರ್ಚಿಕಾಯಿ ಕೂಡ ತುಂಬ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ಗೋಧಿ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೀನಿ. ಇದನ್ನು ಎತ್ತಿಟ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮಿದಿಬೇಕು ಹಿಟ್ಟು. ಆ ಥರ ಮಿದ್ರೆ ಏನಾಗುತ್ತೆ ಅಂದರೆ ಚಪಾತಿ ಉಬ್ಬಿ ಬರ್ತವೆ, ಹಾಗೆ ಚೆನ್ನಾಗಿ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ ಅಂತ. ಅಂದರೆ ನಾವು ಇವಾಗೇ ಕಲಿಸ್ಕೊಂಡ್ಬಿಟ್ಟು ಇವಾಗೇ ಮಾಡೋದ್ರಿಂದ ಆ ಥರ ನಾವು ಬೇಗ ಬೇಗ ಚೆನ್ನಾಗಿ ಎಣ್ಣೆ ಹಚ್ಚಿ ಸ್ವಲ್ಪ ಆ ಥರ ಮಿದಿದ್ರೆ ಚೆನ್ನಾಗಿರುತ್ತೆ ಹಿಟ್ಟು ಸಾಫ್ಟಾಗಿ. ನಾವು ಸ್ವಲ್ಪ ಹೊತ್ತು ಹಣ್ಣು ಕಲಸಿ ಇಟ್ಕೊಂಡ್ರೆ ಆವಾಗ ಚೆನ್ನಾಗಿರುತ್ತೆ. ಆವಾಗಿಂದ ಅವಾಗೆ ಮಾಡಬೇಕಂದ್ರೆ ಈ ರೀತಿ ಚೆನ್ನಾಗಿ ನಾವು ಮಿದಿಬೇಕು ಹಿಟ್ಟು. ನೋಡಿ, ಅದನ್ನು ಹಿಟ್ಟು ಕಲಸ್ಕೊಂಡು ಸೈಡಿಗೆ ಇಟ್ಕೊಂಡೆ.
ಇವಾಗ ಇಲ್ಲಿ ಮತ್ತೆ ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ಮೆಣಸಿನ್ಕಾಯಿನ. ಏನಕ್ಕಂದರೆ ನಾನು ಮಸಾಲ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಅದಕ್ಕೆ ಮೆಣಸಿನ್ಕಾಯಿನ ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಸಾಲ ಚಪಾತಿ ಅಂದರೆ. ಮಸ ಮಸಾಲ ಚಪಾತಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ಹೆಂಗಂದರೆ ನನಗೂ ಗೊತ್ತಿರಲಿಲ್ಲ, ನಾನು ಒಂದು ಕಡೆ ಹೋದಾಗ ನೋಡಿದ್ದೆ, ಕೇಳಿದೆ ನಾನು ಅವರಿಗೆ ಯಾವ ರೀತಿ ಮಾಡಿದ್ದೀರಾ ಅಂತ ಹೇಳಿದ್ರು. ನಾನು ಗುಡ್ಡಾಪುರಕ್ಕೆ ಹೋಗಿದ್ದೆ ದಾನಮ್ಮಗೆ, ಆವಾಗ ಬುತ್ತಿ ತೊಗೊಂಬಂದಿದ್ರು ಅವರು ಗುಡ್ಡಾಪುರಕ್ಕೆ ಹೋಗೋ ಟೈಮಲ್ಲಿ. ಆವಾಗ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಕೇಳಿದೆ ನಾನು, ಹೇರ್ ಏನು ಹಾಕಿದ್ದೀರಕ್ಕ, ಯಾವ ಥರ ಮಾಡ್ತೀರಂತ. ನಾನು ಡಿಫ್ರೆಂಟಾಗಿರುತ್ತೆ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಏನಿಲ್ಲ. ನಮ್ಗೆ ಊರ ಕಡೆ ಜೋಳದ ರೊಟ್ಟಿಗೆಲ್ಲ ಮಾಡ್ತಾರೆ, ಜೋಳದ ರೊಟ್ಟಿ ಹಾಕಿ ದಪಾಟಿ ಮಾಡ್ತಾರೆ. ದಪಾಟಿ ಅಂದರೆ ಈ ಬೀರಕ್ಕೆಲ್ಲ ಮಾಡ್ತಾರೆ. ಇವಾಗ ನಮ್ಮ ಕಡೆ ಈ ಶ್ರೀಮಂತ ಎಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ಬುತ್ತಿ ರೊಟ್ಟಿ ಅಂತ ಬೀರ್ತಾರೆ, ಆ ಟೈಮಲ್ಲಿ ದಪಾಟಿ ಮಾಡ್ತಾಯಿದ್ರು. ಅದೇ ಸೇಮು ಅದು ಜೋಳದ ಹಿಟ್ಟಿಗೆ ಹಾಕಿ ಮಾಡ್ತೀವಿ, ಇದನ್ನು ಗೋಧಿ ಹಿಟ್ಟಿಗೆ ಹಾಕಿ ಮಾಡ್ಕೊಳ್ಳೋದು ಅಷ್ಟೇ ಅಂತ ಹೇಳಿದ್ದವರು. ಹಾಗಾಗಿ ಮತ್ತು ಇವಾಗ ರೊಟ್ಟಿ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಚಪಾತಿಗೆ ಹಾಕಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಮಸಾಲ ನೋಡಿ ರೆಡಿ ಮಾಡಿಕೊಂಡೆ. ಅದು ಯಾಕೋ ಉಕ್ಕಿ ಉಕ್ಕಿ ಬರ್ತಾಯಿದೆ ಗ್ಯಾಸು, ಗೊತ್ತಿಲ್ಲ ಕುಕ್ಕರು ನೀರು ಸ್ವಲ್ಪ ಜಾಸ್ತಿ ಆಯಿತು ಅನ್ಕೋತೀನಿ. ಉಕ್ಕಿ ಬಿಟ್ಟರೆ ಗ್ಯಾಸ್ ಎಲ್ಲ ಹಾಳಾಗಿಬಿಡುತ್ತೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಹಾಗೆ ಕಲೆ ಅಂಟ್ಕೊಂಡೇ ಬಿಡುತ್ತೆ. ಹಾಗಾಗಿ ಎಲ್ಲನೂ ಒರೆಸ್ಕೊಂಡು ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀವು ಯಾರಾದರೂ ಈ ಥರ ಚಪಾತಿ ಯಾವತ್ತಾದರೂ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಚಪಾತಿ ನೀವು ಯಾರು ಮಾಡಿಲ್ಲ ಅಂದರೆ ನನ್ನ ತುಳಜಾ ಅಡುಗೆ ಮನೆ ಚಾನಲಲ್ಲಿ ರೆಸಿಪಿ ಇರುತ್ತೆ, ಹೋಗಿ ನೋಡಿ. ಅದರಲ್ಲಿ ಕೂಡ ತುಂಬ ವೆರೈಟಿ ರೆಸಿಪಿಗಳಿದ್ದಾವೆ. ನಿಮಗೆ ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿಗಳಿದ್ದಾವೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ರೆಸಿಪಿಗಳು ಕೂಡ ನಾನು ಎಲ್ಲನೂ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಆ ಚಾನಲಲ್ಲಿ ಕೂಡ ನೋಡಿ. ಚಾನಲ್ ಹೆಸರು ತುಳಜಾ ಅಡುಗೆ ಮನೆ ಚಾನಲ್ ಅಂತ. ನೋಡಿ, ಒಂದೊಂದು ಕೆಲಸನ ಹಾಗೆ ಮಾಡ್ಕೊತಾ ಇದ್ದೀನಿ. ಬನ್ನಿ ನೋಡ್ಕೊಂಬನ್ನಿ ನಾನು ಏನೆಲ್ಲ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಹೇಗೆಲ್ಲ ಮಾಡ್ತೀನಿ ಅಂತ.
ನೋಡ್ರಿಲ್ಲಿ ಮ ನಮಗೆ ಗೋಧಿ ಹಿಟ್ಟಿನ ದಪಾಟಿನ ರೆಡಿ ಆಗ್ಯಾವ ಮಾಡೀನಿ. ಗೋಧಿ ಹಿಟ್ಟಿನ ದಪಾಟಿ ಅಂದ್ರೆ ಈ ಥರ ಆತವ ನೋಡ್ರಿ. ಜೋಳದ ಹಿಟ್ಟಿದ್ ಕೂಡ ಹಿಂಗೆ ಆತವ. ಇದಕ್ಕೇನು ಹಾಕಿರ್ತೀವಿ ಅದನ್ನೇ ಜೋಳದ ಹಿಟ್ಟಿಗೆ ಹಾಕಿ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಆಗ್ತವೆ. ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರ್ತೈತೆ. ಆವಾಗಲೇ ಹೇಳ್ದಂಗೆ ಆಗಿನ ಅವಾಗಿಂದಾಗ ಏನು ಮಾಡ್ತಿದ್ರಂದ್ರೆ ಇದು ಶ್ರೀಮಂತ ಮಾಡಿದ್ರೆ ಅಂದ್ರೆ ನಮ್ಮ ಕಡೆ ಕುಬ್ಸ ಅಂತ ಹೇಳ್ತಾರೆ. ಕುಬ್ಸ ಮಾಡೋರ್ಗೆ ಏನದ ಬುತ್ತಿ ರೊಟ್ಟಿ ಅಂತ ತೊಗೊಂಡು ಹೋಗ್ತಿದ್ರು. ಅವಾಗ ಬುತ್ತಿ ರೊಟ್ಟಿ ತೊಗೊಂಡು ಹೋಗೋ ಟೈಮ್ದಾಗ ಹುಳ ನುಚ್ಚು ಅಂತ ಮಾಡ್ತಿದ್ರು. ಹುಳ ನುಚ್ಚ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಖಾರಾಳಿ ಹಿಂಡಿ, ಉದುರು ಬ್ಯಾಳಿ, ಬದ್ನಿಕಾಯಿ ಪಲ್ಯ, ಪುಂಡೆ ಪಲ್ಯ, ಮತ್ತು ಕರ್ಚಿಕಾಯಿ, ಶೇಂಗಾದ ಹೋಳ್ಗೆ, ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಿದ್ರು ಹೋಗಿ ಬುತ್ತಿ ರೊಟ್ಟಿ ಬೀರೋರು. ಇವು ದಪಾಟಿ ಮಾಡಿದಾಗೆಲ್ಲ ಅದೇ ನೆನಪಾಗ್ತದೆ. ದಪಾಟಿ ಅಂದ್ರೆ ಕುಬ್ಸಾದ ಮನೆಯೊಳಗೆ ದಪಾಟಿ ಮಾಡಿದ್ರೆ ಭಾರಿ ಟೇಸ್ಟ. ಮನೆ ಮನೆಗೆಲ್ಲ ಹಂಚ್ತಾರೆ ನಾವು ಉತ್ತರ ಕರ್ನಾಟಕ ಕಡೆ. ಅದೇ ಥರ ದಪಾಟಿ ಮಾಡಿದ್ದು ನಾನು. ದಪಾಟಿ ಅಂತೂ ಭಾರಿ ಮಸ್ತ್ ಬಂದಾವ. ಇವಾಗ ಬಾಕ್ಸಿಗೆ ಹಾಕಕತ್ತೀನಿ ನೋಡ್ರಿ ಸಿದ್ಧಾರ್ಥಗೆ. ಅವ್ನಿಗೆ ಬಾಕ್ಸಿಗೆ ಹಾಕಿ ಕಟ್ಟಿ ಕಳಿಸ್ಬಿಡ್ಬೇಕು, ಯಾಕಂದ್ರೆ ಟೈಮ್ ಆತ್ರ ಅಂತ ಅನ್ನಕತ್ತಿದ್ರು. ಹಾಗಾಗಿಬಿಟ್ಟು ನಾನಿಲ್ಲಿ ದಪಾಟಿನ ಹಾಕಕತ್ತೀನಿ. ಚಪಾತಿನೂ ದಪಾಟಿನೂ ಎರಡನ್ನೂ ಹಾಕಿ ಬಾಕ್ಸಿಗೆ ಕಳಿಸ್ತೀನಿ ಈಗ. ಚಪಾತಿ ನೋಡ್ರಿ ಎಲ್ಲ ಹಾಕಿದಾಯಿತು. ಇನ್ನೇನು ಗಟ್ಟಿಬೇಳೆ ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಹಾಕಿ ಎತ್ತಿಟ್ಟು ಕೊಟ್ಬಿಡ್ಬೇಕು ಅವನಿಗೆ. ಇದು ಗಟ್ಟಿಬೇಳೆ ಬಾಕ್ಸು ಅದ್ರೊಳಗೆ ಹಿಡಿತದೆ ಅಂತ ಹೇಳ್ಬಿಟ್ಟು ಅದ್ರಾಗೆ ಹಾಕಿ ಕಟ್ಟಾಕತ್ತೀನಿ ನೋಡ್ರಿ ಇಲ್ಲಿ. ಎಲ್ಲನೂ ರೆಡಿ ಮಾಡಿ ಬ್ಯಾಗ್ ರೆಡಿ ಆಗೈತ್ರಿ ಫುಲ್. ನಾನು ಏನೆಲ್ಲ ಮಾಡಿದ್ದೀನಿ, ಏನೆಲ್ಲ ಹಾಕಿದ್ದೀನಿ, ಮತ್ತು ಮಗನಿಗೆ ಇನ್ನೂ ತಿಂಡಿಗಳೆಲ್ಲ ಹಾಕಿದ್ದೀನಲ್ಲ, ಅದು ನೀವು ಹಿಂದಿನ ವಿಡಿಯೋದಲ್ಲಿ ಐತಿ, ಯಾರು ನೋಡಿಲ್ಲ ಅಂದ್ರೆ ನೋಡಿರಿ. ಮತ್ತು ಇವಾಗಿಲ್ಲೇ ಹಾಲು ಕಾಯ್ಸಕ್ಕಂತ ರೆಡಿ ಮಾಡಾತ ನೋಡ್ರಿ. ಚಹಾ ಮಾಡ್ಬೇಕು ಮತ್ತು ಒಂದು ಸತಿ ಚಹಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸತಿ ಚಹಾ ಆಯಿತು. ಮತ್ತು ಇವಾಗ ಹಾಲು ತೊಗೊಂಬಂದ್ರಿ ಮತ್ತು ಚಹಾ ಮಾಡೋದೀಗ. ಒಟ್ಟು ಚಹಾ ಅಂದ್ರೆ ಅಷ್ಟು ಇಷ್ಟ ಆಗ್ತೈತೆ ನೋಡ್ರಿ ಪ್ರತಿಯೊಬ್ಬರಿಗೆ. ನಾವು ಉತ್ತರ ಕರ್ನಾಟಕ ಮಂದಿಗಂತೂ ಚಹಾ ಅಂದ್ರೆ ಸ್ಪೆಷಲ್. ಅಂದರೆ ಚಹಾ ಅಂದ್ರೆ ಎಲ್ಲರಿಗೂ ಇಷ್ಟನೇ ರೀ. ಸ್ವಲ್ಪ ಶುಂಠಿ ಮತ್ತು ಚಕ್ಕೆ ಅದು ಹಾಕೊಂಬಿಟ್ಟು ಮಾಡ್ಲಕತ್ತಿದ್ರೆ ಚಹಾ ಚ ಸ್ವಲ್ಪ ಮಸಾಲೆ ಟೀ ಆದ್ರೆ ಸ್ವಲ್ಪ ಚಂದ ಆತು ಅಂತ ಹೇಳ್ಬಿಟ್ಟು ಮಸ್ತ್ನಾಗೆ ಘಮ ಬರಾಕತ್ತೈತೆ ನೋಡ್ರಿ ಚಹಾದಂತೂ. ಮತ್ತು ಇನ್ನೊಂದು ಸತಿ ಚಹಾ ಕುಡಿಯೋಣ್ರಂತ ನೋಡ್ರಿ ಎಷ್ಟು ಚಂದ ಕುದಿಯಾಕತ್ತೈತೆ ಚಹಾ. ಮಸ್ತ್ನಾಗಿ ಚಹಾ ರೆಡಿ ಐತ್ರಿ. ಮತ್ತು ಇವಾಗ ಚಹಾ ಕುಡಿದ್ಬಿಟ್ಟು ಮುಂದಿನ ಕೆಲಸ ನೋಡೋಣ್ರಂತ. ಬರ್ರಿ ಎಲ್ಲರೂ ಇವಾಗ ಚಹಾ ಕುಡಿಯೋಣಂತ.
ನೋಡಿ, ಗ್ಯಾಸ್ ಕಟ್ಟಿಲ್ಲ ಎಷ್ಟು ಇದು ಆಗಿಬಿಟ್ಟಿದೆ ಅಲ್ವಾ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕೀಗ. ಇಷ್ಟೊತ್ತೆಲ್ಲ ಕೆಲಸ ಆಯಿತು, ಚಪಾತಿ ಅದೆಲ್ಲ ಮಾಡಿದ್ನಲ್ವ. ಬ್ಯಾ ಸಿದ್ಧಾರ್ಥನ ಬ್ಯಾಗೆಲ್ಲ ರೆಡಿ ಮಾಡಿ ಕಳಿಸಿದೆ. ಮತ್ತು ನಾನು ಸಿದ್ಧಾರ್ಥ ಹಾಸ್ಟೆಲ್ಗೆ ಏನೆಲ್ಲ ಮಾಡಿ ಕಳಿಸಿದ್ದೀನಿ ಅಂತ ನೀವು ಹಿಂದಿನ ವಿಡಿಯೋದಲ್ಲಿದೆ ನೋಡಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಿಮಗೆ ಮತ್ತೆ ಸಿಗ್ತೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಅದರಲ್ಲಿ ಭಾನುವಾರ ಅಮಾವಾಸ್ಯೆ ಅಂದರೆ ತುಂಬ ವಿಶೇಷ. ಹಾಗಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಸಾಧ್ಯವಾದರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ ನಾನು. ನೋಡಿ, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆಯಿತು, ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೇ ಆಯಿತು. ಮತ್ತು ಪೂಜೆನೂ ಮುಗೀತು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಎಲ್ಲ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಆದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ತುಂಬ ಟೈಮ್ ಆಯಿತು. ಟೈಮ್ ಹನ್ನೊಂದುವರೆ ಆಗ್ತಾಯಿದೆ ನೋಡಿ. ಅದಕ್ಕೆ ಇಲ್ಲ ಇಲ್ಲ ಹತ್ತುವರೆ ಆಗ್ತಾಯಿದೆ, ಅದಕ್ಕೆ ಹೋಗಲಿಲ್ಲ. ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಹತ್ತುವರೆಗೆ ನಾವು ಇನ್ನು ಹೋಗೋಷ್ಟರಲ್ಲೇ ಹನ್ನೊಂದು ಗಂಟೆ ಆಗುತ್ತೆ. ಅದಕ್ಕೆ ಹೋಗೋದು ಬೇಡ ಅಂತ ಬಿಟ್ಟಿದ್ದೀನಿ. ಸಾಯಂಕಾಲ ಹೋಗೋಣ ಅಂದ್ಕೊಂಡು ಹೋಗ್ತೀನಿ ಸಾಯಂಕಾಲ. ಇವತ್ತು ಅಂದರೆ ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಹೋಗಲೇಬೇಕು ಅಂತ. ಅದು ಆಂಜನೇಯ ಹೋಗೋದು ತುಂಬ ಒಳ್ಳೆಯದು, ಹಾಗಾಗಿ ಹೋಗಬೇಕು ಅಂತ ಇದ್ದೀನಿ. ಏನೇನು ಮಾಡ್ತೀನೋ ಗೊತ್ತಿಲ್ಲ. ಅದೇ ಹೇಳ್ತೀನಲ್ಲ, ಅಂದ್ಕೊಂಡಿರೋದು ನನಗೆ ಯಾವತ್ತೂ ಯಾವುದೂ ಆಗಿಲ್ಲ. ಇವತ್ತಿನ ಅಮಾವಾಸ್ಯೆ ಪೂಜೆ ಹೀಗಿದೆ, ಸಿಂಪಲ್ಲಾಗಿ ಅಷ್ಟೆ. ಕಳ್ಳಿ ಬಗ್ಗೆ ಏನು ಮಾಡತ್ತಿ?
ಬೆಕ್ಕಿ ನಂಗೆ ಹಾಲು ಕದಿಲಿ.
ಹಾಲು ಕದಿಕತ್ತಿ. ಇವಾಗ ಹಾಲು ಕುಡ್ದು ಊಟ ಯಾವಾಗ ಮಾಡ್ತಿ?
ಇವಾಗೆ ಮಾಡ್ತೇನೆ.
ನೋಡ್ರಿ, ಪೂಜೆ ಎಲ್ಲ ಆಯಿತು. ಬರ್ರಿ ಊಟ ಮಾಡೋಣಂತ. ನಾಷ್ಟ ಏನಿಲ್ಲ ಇವತ್ತಿದೇ ಊಟನೇ. ಅರ್ದಿರೋ ಶೇಂಗಾ ಫ್ರೈ ಮಾಡ್ಕೊಂಡಿರೋದು, ಆಮೇಲೆ ಇದು ಪುಟಾಣಿ ಚಟ್ನಿ, ತುಪ್ಪ, ಇದು ಗಟ್ಬ್ಯಾಳಿ, ಚಪಾತಿ, ಮಸಾಲ ಚಪಾತಿ, ಕಟಿ ರೊಟ್ಟಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಅಮ್ಮ,
ಹಾಂ,
ಈ ಚಟ್ನಿಗೆ ಏನ್ ಹಾಕಿರಿ?
ಯಾವ್ದಕ್ಕೆ? ಇದಕ್ಕೆ
ಘಮ ಬರ್ಲಾಗತ್ತದ, ಘಮ ಬರ್ಲಾಗತ್ತದ.
ಚಲೋ ಬರತ್ತದ.
ಹ್ಮ್.
ಪುಟಾಣಿ, ಉಪ್ಪು, ಖಾರ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು.
ಹ್ಮ್. ಹ್ಮ್. ಹ್ಮ್.
ಮಸ್ತಾಗೈತೆ.
ಹ್ಮ್.
ಅದು ನಾನು ತಿಂದು ನೋಡ್ತೀನಿ. ಇನ್ನು ಈಗ ಮಾಡೀನ್ರಿ ಇದು. ಇದಕ್ಕೆ ಮೊಸರು ಆಗ್ಬೇಕು, ಚಲೋ ಇರ್ತದೆ. ಮೊಸರು ಇಲ್ಲ, ಅದಕ್ಕೆ ತುಪ್ಪ ಹಾಕೊಂಡಿನ. ಹ್ಞೂ ಹಬ್ಬ ಭಾರಿ ಮಸ್ತ್ ಆಗೈತೆ ನಿಜವಾಗ್ಲೂ. ಪುಟಾಣಿ ಚಟ್ನಿ ಭಾರಿ ಆಗೈತೆ ನೋಡ್ರಿ.
ಚಮಚ ಇಲ್ಲ ಅಮ್ಮ ಇಲ್ಲ.
ಓಕೆ, ಊಟ ಮಾಡಿ ಸಿಗ್ತೀನಿ ಬಂದು ಮತ್ತೆ ನಿಮಗೆ. ಬಾಯ್ ಎಲ್ಲರಿಗೂ.